ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಚಂದ್ರಶೇಖರ್ ಬೆಳ್ಳೂಡಿ, ವೃತ್ತಿಯಲ್ಲಿ ಚೀಫ್ ಫಿಸಿಯೋಥೆರಪಿಸ್ಟ್, ಕೈರೋಪ್ರಾಕ್ಟಿಕ್, ಆಸ್ಟಿಯೋಪತಿಕ್ ಹಾಗೂ ಡಿಸಿ ಇಂಟರ್ನ್ಯಾಷನಲ್ ಪಾರ್ಶ್ವವಾಯು ಪುನಶ್ಚೇತನ ಕೇಂದ್ರದ ಸಂಸ್ಥಾಪಕ ಹಾಗೂ ನಿರ್ದೇಶಕನಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಈ ಹಿಂದೆ ನಾವೇನು ಮಾಡ್ತಿದ್ವಿ ಅಂದರೆ, ಕತ್ತು ನೋವು, ಬೆನ್ನು ನೋವು, ಈ ಸೊಂಟ ನೋವು, ಈ ಉಳುಕು ಸಮಸ್ಯೆಗಳು, ಅಥವಾ ಕೆಲವೊಮ್ಮೆ ನಡೆಯುವಾಗ ನಾವು ಬೀಳೋದು, ಅದರಿಂದ ಏನಾದರೂ ಮೂಳೆಗಳಲ್ಲಿ ಅಥವಾ ಮಾಂಸಖಂಡಗಳಲ್ಲಿ ವ್ಯತ್ಯಾಸ ಆದರೆ ಏನು ಮಾಡ್ತಿದ್ವಿ ನಾವು, ಇದರಲ್ಲಿ ಡಾಕ್ಟರ್ಗಳ ಹತ್ರ ಹೋಗ್ತಾ ಇದ್ವಿ. ಇನ್ನೂ ಏನಂದರೆ, ಕೆಲವೊಮ್ಮೆ ಡಾಕ್ಟ್ರ್ ಹೋದರೆ ಟೈಮ್ ವೇಸ್ಟ್ ಆಗುತ್ತೆ, ಇದರಲ್ಲಿ ಜಾಸ್ತಿ ಟೈಮ್ ತಗೊಂಡು. ಹಾಗಾಗಿ ಏನು ಮಾಡ್ತೀವಿ ನಾವು, ಟ್ರೆಡಿಷನಲ್ ಸೆಟ್ಟರ್ಸ್ ಅಂತೀವಿ, ಅಂದರೆ ಬೋನ್ ಸೆಟ್ಟರ್ಸ್ಗಳು ಇದರಲ್ಲಿ. ಅಂದರೆ ಅವ್ರು ಏನು ಮಾಡ್ತಾರೆ, ಮೂಳೆಗಳನ್ನು ಜೋಡಿಸ್ತಾರೆ ಇದರಲ್ಲಿ, ಅವುಗಳನ್ನು ಉಳುಕು ತೆಗೆದ್ಬಿಟ್ಟು ಅವುಗಳನ್ನು ಮತ್ತೆ ಮೊದಲಿನ ರೀತಿ ಅಡ್ಜಸ್ಟ್ ಮಾಡ್ತಾರೆ. ಹಾಗೆ ಆ ಥರ ಸಿಚುವೇಶನ್ಗಳಲ್ಲಿ ನಾವೇನು ಮಾಡ್ತೀವಿ, ಅವರು ಈ ಸೆಟ್ಟರ್ಸ್ಗಳ ಹತ್ರ ಹೋಗ್ಬಿಟ್ಟು, ಅಥವಾ ಕೆಲವೊಮ್ಮೆ ಮನೆಯಲ್ಲೇ ಆಗ್ಬೋದು ಇದರಲ್ಲಿ, ಯಾಕಪ್ಪ ಈ ಡಾಕ್ಟರ್ ಹತ್ರ ಹೋಗ್ತೀಯಾ, ಇದರಲ್ಲಿ ಮನೆಯಲ್ಲೇ ಬಾ, ಇದು ಚಿಕ್ಕ ಸಮಸ್ಯೆ ನಾನೇ ಮಾಡ್ತೀನಿ ಅಂತ ಏನು ಮಾಡೋರು, ಅದನ್ನ ಯಾವುದೋ ಒಂದು ಪೊಸಿಷನಲ್ಲಿ ಮಲಗಿಸೋ ಕೂರಿಸೋ, ಎಲ್ಲಿ ಉಳುಕಿರುತ್ತೆ ಆ ಪಾರ್ಟ್ಗಳನ್ನು ಇದರಲ್ಲಿ ಮೂಳೆಗಳನ್ನು ಅವರು ಸಡನ್ ಆಗಿ ತಿರುಗಿಸ್ಬಿಟ್ಟು ಏನು ಮಾಡೋದು, ಅದು ಮತ್ತೆ ಮೊದಲಿನ ರೀತಿ ಅಡ್ಜಸ್ಟ್ ಮಾಡೋದು. ಅದಕ್ಕೆ ತುಂಬ ಎಕ್ಸ್ಪೀರಿಯನ್ಸು ಬೇಕಾಗುತ್ತೆ ಇದರಲ್ಲಿ. ಆದರೆ ಇದಕ್ಕೆ ಏನು ಮಾಡಿದ್ರೆ, ಇದು ಆಸ್ಟಿಯೋಪತಿ ಚಿಕಿತ್ಸೆಯಲ್ಲಿ ಇದರಲ್ಲಿ ಏನು ಮಾಡಿದ್ರೆ, ಅಥವಾ ಕೈರೋಪ್ರಾಕ್ಟಿಕ್ ಚಿಕಿತ್ಸೆಯಲ್ಲಿ ಅಥವಾ ಆರ್ಥೋಸ್ಪಿನಾಲಜಿ ಚಿಕಿತ್ಸೆಯಲ್ಲಿ ವೈಜ್ಞಾನಿಕವಾಗಿ ವಿವರಣೆಗಳನ್ನು ಕೊಟ್ಟಿದ್ದಾರೆ. ಒಂದೊಂದು ಮೂಳೆಗೂ ಒಂದೊಂದು, ಈಗ ಕತ್ತಿಗೆ ಆಗ್ಬೋದು, ಕತ್ತಿನ ಮೂಳೆಗಳಿಗೆ ಯಾವ ರೀತಿ ನಾವು ಅದನ್ನ ಸೆಟ್ ಮಾಡಬೇಕು, ಸರಿ ಅವನ್ನ ಸರಿಪಡಿಸ್ಬೇಕು, ಅವನು ಹೇಗೆ ಮತ್ತೆ ಮೊದಲನೇ ಸ್ಥಿತಿಗೆ ಉಳುಕಿದ ಸಮಯದಲ್ಲಿ ಅವನ ಮತ್ತೆ ಮೊದಲಿನ ಹೇಗೆ ನಾವು ಅಡ್ಜಸ್ಟ್ ಮಾಡಬೇಕು ಇದರಲ್ಲಿ. ಇದನ್ನ ನಾವು ಸ್ಪೈನಲ್ ಅಡ್ಜಸ್ಟ್ಮೆಂಟ್ ಅಂತ ನಾವು ಹೇಳ್ತೇವೆ ಆಕ್ಚುಲಿ. ಇದರಲ್ಲಿ ಅಂದ್ರೆ ಬೆನ್ನು ಮೂಳೆಗಳನ್ನ, ಬೆನ್ನಿನಲ್ಲಿರುವಂತಹ ಮೂಳೆಗಳನ್ನ, ಉಳುಕಿರುವಂತಹ ಮೂಳೆಗಳನ್ನ ಅಥವಾ ಜರುಗಿರುವಂತಹ ಮೂಳೆಗಳನ್ನ ಮತ್ತೆ ಮೊದಲಿನ ಸ್ಥಿತಿಗೆ ತರೋದು ಇದು ಆಕ್ಚುಲಿ. ಇದರಲ್ಲಿ ಏನಂದ್ರೆ, ಬಟ್ ಈ ಟ್ರೆಡಿಷನಲ್ ಅಂದ್ರೆ ಏನು ಗೊತ್ತಿಲ್ಲದವರು ಏನು ಬೋನ್ ಸೆಟ್ ಮಾಡ್ತಾರೆ ಅಥವಾ ವೈಜ್ಞಾನಿಕವಾಗಿ ವೈದ್ಯಕೀಯವಾಗಿ ಸ್ಟಡಿ ಮಾಡಿಬಿಟ್ಟು ಬೋನ್ ಸೆಟ್ ಮಾಡ್ತಾರೆ, ಅದರಲ್ಲಿ ತುಂಬಾ ವ್ಯತ್ಯಾಸ ಇರುತ್ತೆ ಆಕ್ಚುಲಿ.
ಸಮಸ್ಯೆಗೆ ನೀವು ಏನು ಗೊತ್ತಿಲ್ಲದಿರೋ ಥರ ನೀವು ಈ ಮೂಳೆಗಳನ್ನು ನಾವು ಅಡ್ಜಸ್ಟ್ ಮಾಡಿದ್ರೆ ಕೆಲವೊಮ್ಮೆ ಕಾಂಪ್ಲಿಕೇಶನ್ಸ್ ಬರೋ ಚಾನ್ಸಸ್ ಉಂಟು. ಅಂದ್ರೆ ಏಕೆಂದ್ರೆ ಮೂಳೆಗಳು ಹೆಂಗೆ ಅಂದ್ರೆ ಅದರಲ್ಲಿ ರಕ್ತನಾಳಗಳು, ನರಗಳು, ಏನು ಬೆನ್ನುಹುರಿ ಏನಿರುತ್ತೆ ಅದು ಈ ಸಪ್ಲೈ ಆಗಿರುತ್ತೆ. ಇದು ಮೆದುಳಿಂದ ನಿರಂತರವಾಗಿ ಕನೆಕ್ಟ್ ಆಗಿರುತ್ತೆ. ಕೆಲವೊಮ್ಮೆ ಯಾವುದೋ ಮೂಮೆಂಟ್ಸ್ ಅಲ್ಲಿ ಕೊಡುವಾಗ ಸಡನ್ ಆಗಿ ಅದು ರಕ್ತನಾಳಗಳಲ್ಲಿ ಅಥವಾ ಪೆಟ್ಟು ಬೀಳ್ಬೋದು ಅಥವಾ ನರಗಳಿಗೆ ಸಮಸ್ಯೆ ಆಗ್ಬೋದು ಇದರಲ್ಲಿ. ಹಾಗಾಗಿ ಆಸ್ಟಿಯೋಪತಿ ಅಂತ ಚಿಕಿತ್ಸೆ, ಈಗ ನಾನು ನಿಮ್ಮ ಮೇಲೆ ಹೇಳಿದಾಗೆ ಆಸ್ಟಿಯೋಪತಿ, ಕೈರೋಪ್ರಾಕ್ಟಿಕ್ ಹಾಗೂ ಆರ್ಥೋಸ್ಪಿನಾಲಜಿ ಅಂತ ಚಿಕಿತ್ಸೆಯಲ್ಲಿ ಏನ್ ಮಾಡ್ತೀವಿ ನಾವು, ಅವುಗಳ ಬಗ್ಗೆ ಕೂಲಂಕುಷವಾಗಿ ಸ್ಟಡಿ ಮಾಡಿಬಿಟ್ಟು ಇಂಥದೇ ಪೊಸಿಷನ್ ಅನ್ನ ಈಗ ಮೂಳೆಗಳು ಎಲ್ಲಿ ಜರುಗಿದೆ ಅದನ್ನ ನಿಖರವಾಗಿ ನಾವು ಕೂರಿಸ್ಲಿಕ್ಕೆ ಕೆಲವೊಂದು ಟೆಕ್ನಿಕ್ ಅಥವಾ ವಿಧಾನಗಳನ್ನ ನಾವು ಬಳಸ್ತೇವೆ. ಇದು ಶಾರ್ಟ್ ಟರ್ಮ್ ಟೆಕ್ನಿಕ್. ಇದರಲ್ಲಿ ಇದು ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ, ಕೆಲವೇ ಸೆಕೆಂಡ್ಗಳು ಇದರಲ್ಲಿ ಮಾಡುವಂತ ಒಂದು ಟ್ರೀಟ್ಮೆಂಟ್. ಇದರಿಂದ ಏನಾಗುತ್ತೆ, ಮತ್ತೆ ಬೆನ್ನಿನ ಸಮತೋಲನ, ಹಾಗೆ ಮೂಳೆಗಳಲ್ಲಿ ಸಮತೋಲನ, ಮೂಳೆಗಳು ಮತ್ತೆ ಮೊದಲನೇ ಸ್ಥಿತಿಗೆ ಅಡ್ಜಸ್ಟ್ ಆಗಿ ಅವನು ಪೇಷಂಟ್ಗೆ ಏನಾಗುತ್ತೆ, ಅವನಿಗೆ ಕೈಗಳಲ್ಲಿ ಜೋಮ್ ಬರ್ಬೋದು, ಕಾಲುಗಳಲ್ಲಿ ಜೋಮ್ ಬರ್ಬೋದು, ಅಥವಾ ಬೇರೆ ಇನ್ನಿತರ ಸಮಸ್ಯೆಗಳು ಅಥವಾ ಸಮತೋಲನ ಸಮಸ್ಯೆಗಳು, ಬ್ಯಾಲೆನ್ಸ್ ಸಮಸ್ಯೆಗಳು ಇವು ಇಂಪ್ರೂವ್ ಆಗ್ತವೆ. ಇದು ಏನಂದ್ರೆ ನಿಮಗೆ ಆಸ್ಟಿಯೋಪತಿ ಮತ್ತೆ ಕೈರೋಪ್ರಾಕ್ಟಿಕ್ ಮತ್ತು ಆರ್ಥೋಸ್ಪಿನಾಲಜಿ ಚಿಕಿತ್ಸೆಯಿಂದ ಆಗುವಂತ ಒಂದು ಲಾಭಗಳು. ಆಕ್ಚುಲಿ ಇದನ್ನ ನಾವು ತುಂಬಾ ಪ್ರಾಬ್ಲಮ್ಗಳಿಗೆ ನಾವು ಸರಿಪಡಿಸ್ಬೋದು. ಕೆಲವೊಮ್ಮೆ ಕಿವಿಯಲ್ಲಿ ಸಮಸ್ಯೆ ಇರುತ್ತೆ, ಕೆಲವೊಮ್ಮೆ ಗಂಟಲ್ ಸಮಸ್ಯೆ ಇರುತ್ತೆ, ಭುಜದ ಸಮಸ್ಯೆಗಳು, ಮತ್ತೆ ಕೈಗಳಿನ ಸಮಸ್ಯೆಗಳು, ಬೆನ್ನು ಮೂಳಿನ ಸಮಸ್ಯೆಗಳು, ಹಾಗೆ ಇಂಟರ್ನಲ್ ಆರ್ಗನ್ಸ್ ಜಠರದ ಸಮಸ್ಯೆಗಳು, ಗರ್ಭಕೋಶದ ಸಮಸ್ಯೆಗಳು, ಹಾಗೆ ನಮಗೆ ಮೈಗ್ರೇನ್ ಸಮಸ್ಯೆಗಳು, ಹೆಡ್ಏಕು, ತಲೆನೋವು, ಒಂದ ಎರಡ ಇದರಲ್ಲಿ ಎಲ್ಲ ರೀತಿಯ ಸಮಸ್ಯೆಗಳನ್ನ ನಾವು ಈ ಆಸ್ಟಿಯೋಪತಿ, ಕೈರೋಪ್ರಾಕ್ಟಿಕ್ ಹಾಗೂ ಆರ್ಥೋಸ್ಪಿನಾಲಜಿ ಮೂಲಕ ಸರಿಪಡಿಸ್ಬೋದು ಇದರಲ್ಲಿ. ಇವತ್ತು ನಾನು ನಿಮಗೆ ಆಸ್ಟಿಯೋಪತಿಯಿಂದ ಕತ್ತು ನೋವಿನ ಸಮಸ್ಯೆಗಳನ್ನು ನಾವು ಹೇಗೆ ಸರಿಪಡಿಸ್ಕೋಬೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೇನೆ. ಇದರಲ್ಲಿ ಇಲ್ಲೊಂದು ಮಾಡೆಲ್ ಇದೆ, ಕತ್ತಿನ ಒಂದು ಮಾಡೆಲ್ ಇದೆ. ಇದರಲ್ಲಿ ನೋಡಿ, ಇಲ್ಲಿ ಕತ್ತು ಹೇಗೆ ಅಂದರೆ ಇದು ನಮ್ಮ ಹೆಡ್, ತಲೆಯ ಇದೆ ಇದರಲ್ಲಿ, ಇದು ತಲೆಯ ಹಿಂಭಾಗ ಇದೆ ಆಕ್ಚುಲಿ ಇದೆ ಇದರಲ್ಲಿ. ಇಲ್ಲಿ ನೀವು ನೋಡುವಾಗೆ ಈ ಕತ್ತಿನ ಮೂಳೆಗಳಿವೆ ಕತ್ತಲ್ಲಿ 7 ಮೂಳೆಗಳಿರ್ತವೆ. ಅಂದ್ರೆ ಒಂದೊಂದು ಮೂಳೆನೂ ಏನಾಗುತ್ತೆ ನಿಮ್ಗೆ ಒಂದೊಂದು ಕಡೆಯಿಂದ ಸಪ್ಲೈ ಹೋಗುತ್ತೆ ಇದೆ ಇದರಲ್ಲಿ.
ಈ ಮೂಳೆಗಳ ಮುಖಾಂತರ ಇದು 7 ಮೂಳೆಗಳಿದೆ ಆ್ಯಕ್ಚುಲಿ, ಒಂದೊಂದು ಕತ್ತು. ಹಾಗಾಗಿ ಏನಾಗುತ್ತೆ, ನಿಮ್ಗೆ ಇಡೀ ನಮ್ಮ ತಲೆಯ ಏನು ವೆಯ್ಟ್ ಇರುತ್ತೆ ಅದು ಕತ್ತಿನ ಮೇಲೆ ಬೀಳುತ್ತೆ ಆ್ಯಕ್ಚುಲಿ ಇದು ಇದ್ರಲ್ಲಿ. ಹಾಗಾಗಿ ಇಲ್ಲಿ 7 ಮೂಳೆಗಳು ನೋಡಿ, ಇದು ಈ 7 ಮೂಳೆಗಳಿಂದ ಒಂದೊಂದು ಭಾಗಕ್ಕೂ ಕೆಲವೊಂದು ಈ ನರಗಳು ಇದರಿಂದ ಮೆದುಳಿಂದ ಏನು ಬೆನ್ನುಹುರಿಯಿಂದ ಹೊರಗಡೆ ಬಂದಿರುತ್ತೆ, ಆ ನರಗಳು ನಮ್ಮ ದೇಹದ ಇತರ ಭಾಗಗಳಿಗೆ ಸಪ್ಲೈ ಆಗಿರುತ್ತೆ ಅವೆಲ್ಲ. ಯಾಕಂದ್ರೆ ಅವೇ ಮುಂಚೆನೇ ಹೇಳಿದಾಗೆ ಅದು ಮೆದುಳಿಂದನೇ ಕಂಟ್ರೋಲಿಂಗ್ ಸಿಸ್ಟಮ್ ಎಲ್ಲ ಬಿಲ್ಡಪ್ ಆಗಿರುತ್ತೆ. ಹಾಗಾಗಿ ಏನಂದ್ರೆ ಈ ನರಗಳೆಲ್ಲ ನಿಮಗೆ ಒಂದು ಎಡಭಾಗದಲ್ಲೊಂದು, ಬಲಭಾಗದಲ್ಲೊಂದು, ಎಡಭಾಗದಲ್ಲೊಂದು, ಹಾಗೆ ಇದೆ. ಏನಾಗ್ತದೆ, ಮತ್ತೆ ಇವೆಲ್ಲ ಸೇರ್ಕೊಂಡ್ಬಿಟ್ಟು ನಮ್ಮ ಕೈಗಳಿಗಾಗ್ಬೋದು, ನಮ್ಮ ಬೇರೆ ಇನ್ನಿತರ ಹಾರ್ಟ್ಗಳಿಗಾಗ್ಬೋದು, ಬೇರೆ ಇನ್ನೇ ಇದಕ್ಕಾಗ್ಬೋದು, ತಲೆಗಾಗ್ಬೋದು, ಇದಕ್ಕೆ ಸಪ್ಲೈ ಆಗಿರ್ತವೆ ಆ್ಯಕ್ಚುಲಿ. ಇದನ್ನ ನಾವು ಈ ಕತ್ತಲ್ಲಿ ಬರುವಂಥ ಸಮಸ್ಯೆಗಳಿಗೆ ನಾವೇನು ಹೇಳ್ತೀವಿ, ಸರ್ವೈಕಲ್ ಸ್ಪಾಂಡಿಲೋಸಿಸ್ ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ. ಅಂದರೆ ಕತ್ತಿನ ಮೂಳೆಗಳಲ್ಲಾಗುವಂಥ ಸಮಸ್ಯೆಗಳ ಬಗ್ಗೆ ನಾವು ಸರ್ವೈಕಲ್ ಸ್ಪಾಂಡಿಲೋಸಿಸ್ ಅಂತ ನಾವು ಹೇಳ್ತೀವಿ. ಈಗ ನೋಡಿ, ಕತ್ತಲ್ಲಿ ನಾನು ಆಗಲೇ ಹೇಳಿದಾಗೆ ಕತ್ತಲ್ಲಿ 7 ಮೂಳೆಗಳಿರುತ್ತೆ ಅಂತ ನಾನು ಹೇಳಿದೆ. ಈ ಮೂಳೆಗಳಲ್ಲಿ ಇದು ಈ ಮೂಳೆ ಏನಿದೆಯಾ ಇದು ತಲೆಯ ಭಾಗ, ಇದರಲ್ಲಿ ಇದು ತಲೆಯ ಭಾಗ, ತಲೆಯ ಬುಡ. ಇದರಲ್ಲಿ ನಾನೀಗ ತೋರಿಸ್ದಾಗೆ ತಲೆಯ ಬುಡ. ಈ ಬುಡದ ಕೆಳಗೆ ಇದೇನಾಗಿರುತ್ತೆ ನಿಮಗೆ, ಈ ಮೊದಲಿನ ಮೂಳೆ, ಇದು ನಾವು C1 ಅಂತ ಹೇಳ್ತೇವೆ, ಸರ್ವೈಕಲ್ 1 ಬೋನ್ ಅಂತ. ಇದು ಇಂಗ್ಲೀಷಲ್ಲಿ ಅಟ್ಲಾಂಟೋ ಆಕ್ಸಿಯಲ್ ಜಾಯಿಂಟ್ ಅಂತ ಹೇಳ್ತೀವಿ. ಇದೇನಾಗುತ್ತೆ, ಇದು ಕಂಠ, ಇದನ್ನ ನಾವು ಕನ್ನಡದಲ್ಲಿ ಕಂಠ ಅಂತ ಹೇಳ್ತೀವಿ. ಕಂಠದ ಮೇಲೆ ಅದು ಕೂತಿರುತ್ತೆ ಆಕ್ಚುಲಿ, ತಲೆ ಇದೆ ಇದರಲ್ಲಿ. ಸೊ ಈ ಮೂಳೆನ ನಾವು ಇದರಲ್ಲಿ, ಇದು ಒಂದನೇ ಮೂಳೆ ಆಯ್ತು ಆಕ್ಚುಲಿ. ನಾರ್ಮಲಿ ಒಂದನೇ ಮೂಳೆಯಲ್ಲಿ ಡಿಸ್ಕ್ ಇರೋದಿಲ್ಲ. ಎರಡನೇ ಮೂಳೆನ ನಾವೇನ್ ಮಾಡಬೇಕು, ಇದನ್ನ ನಾವು ಹೈಡ್ ಮಾಡಿದ್ರೆ, ಸಿ ನೋಡಿ ಇಲ್ಲಿ, ಸಿ ನೋಡಿ, ಇದು ಡಿಸ್ಕ್ ಅಂತ ನಾವು ಹೇಳ್ತೀವಿ. ಇದು ಏನಾಗುತ್ತೆ, ನಿಮ್ಮ ಗಾಡೀಲಿ ಈಗ ನಾವು ವೆಹಿಕಲ್ ಡ್ರೈವ್ ಮಾಡ್ತೀವಿ, ಗಾಡೀಲಿ ಏನಿರುತ್ತೆ ಶಾಕ್ ಅಬ್ಸಾರ್ಬರ್ ಅಂತ ಇರುತ್ತೆ ಆ್ಯಕ್ಚುಲಿ ಇದರಲ್ಲಿ. ಅದೇನು ಮಾಡುತ್ತೆ, ನಾವು ಗಾಡಿ ಓಡುವಾಗ ಅದರ ಶಾಕ್ಸ್ನ ಅದು ಹೀರ್ಕೊಳ್ಳುತ್ತೆ. ಇದು ನೀರಿನ ಅಂಶ ಇರುವಂಥ ಒಂದು ಡಿಸ್ಕ್ ಅಂತ ನಾವು ಹೇಳ್ತೇವೆ. ಇದರಲ್ಲಿ ಈ ಡಿಸ್ಕಲ್ಲಿ ಇದೆ ಇದರಲ್ಲಿ ಇದರ ಮಧ್ಯದಲ್ಲಿ ನಿಮಗೆ ತೋರಿಸಿರುವ ಹಾಗೆ ಇದರಲ್ಲಿ ಮೆದುಳಿಂದ ಈ ನರಗಳ ನರ ಹುರಿ ಏನಿರುತ್ತೆ ಇದು ಹೊರಗಡೆಯಿಂದ ಬಂದಿರುತ್ತೆ. ಇದು ಏನಂದ್ರೆ ಇದು ಬೆನ್ನಿನ ಇದರಲ್ಲಿ ನೋಡಿ, ಹೀಗೆ ಇದು ಬೆನ್ನು ಹುರಿಯಿಂದ ನಿಮಗೆ ಹೀಗೆ ಇದು ಹೋಗಿರುತ್ತೆ. ಇದು ಒಂದು 3D image actually ಇದೆ, ನಾನು ನಿಮಗೆ ತೋರಿಸ್ತಾ ಇರೋದು ಆ್ಯಕ್ಚುಲಿ ಇದೆ. ಇದರಲ್ಲಿ ಈ 3D ಇಮೇಜಿಂದ ಏನಿರುತ್ತೆ, ಈ ನರ ಹೀಗೆ ನಿಮಗೆ ಹೊರಗಡೆ, ಇದು ಎಲ್ಲ ಕಡೆ ಎಲ್ಲ ಬೆನ್ನುಹುರಿಗೆ ಮೊದಲಿಂದ ಹಿಡಿದು ಕೊನೆ ಬೆನ್ನಿನ ಕೊನೆಯವರೆಗೂ ಏನು ಮೂಳೆಗಳಿದೆ ಎಲ್ಲ ಮೂಳೆಗಳಿಗೂ ಅದು ಸಪ್ಲೈ ಆಗಿ ಅಲ್ಲಿ ಒಳಗಡೆಯಿಂದ ಅದು ಹೀಗೆ ಈ ಪೊಸಿಷನಿಂದ ಹೊರಗಡೆ ಬರುತ್ತೆ ಆ್ಯಕ್ಚುಲಿ ಇದರಲ್ಲಿ. ಸರಿ ನೋಡಿ, ಇಲ್ಲಿಗೆ ನಿಮಗೆ ಕಾಣ್ತಾ ಇದೆ, ಹೀಗೆ ಹೊರಗಡೆ ಬರುತ್ತೆ ಇದರಲ್ಲಿ. ಸೊ ಹಾಗಾಗಿ ಏನಾಗುತ್ತೆ ನಿಮಗೆ, ಇದು ಏನಂದ್ರೆ ನಾವು ಡಿಸ್ಕ್ ಇದೆ, ಇದು ಶಾಕ್ಸ್ನ ಹೀರ್ಕೊಳ್ಳುತ್ತೆ. ಕೆಲವೊಮ್ಮೆ ಏನಾಗುತ್ತೆ ಇದರಲ್ಲಿ, ಕೆಲವೊಂದು ಇದರಲ್ಲಿ ಯಾವುದೋ ಕಾರಣದಿಂದ ಕೆಲವೊಮ್ಮೆ ಕತ್ತಿನ ಮೂಳೆಗಳಲ್ಲಿ ಸಡನ್ ಆಗಿ ಫೋರ್ಸ್ ಬೀಳ್ಬೋದು, ಅಥವಾ ಕೆಲವೊಮ್ಮೆ ಮಲಗಿರುವಾಗ ಮತ್ತೆ ಅದು ಕೆಲವೊಮ್ಮೆ ಯಾವುದೋ ಒಂದು ಸಮಸ್ಯೆಯಿಂದ ಅದು ಉಳುಕ್ಬೋದು. ಅವಾಗೇನಾಗುತ್ತೆ, ಈ ಮೂಳೆಗಳಲ್ಲಿ ಏನೇನು ಪೊಸಿಷನ್ಗಳಿರುತ್ತೆ, ವ್ಯತ್ಯಾಸಗಳಾಗುತ್ತೆ. ಈ ಕೆಲವೊಮ್ಮೆ ಏನಾಗುತ್ತೆ, ಈ ಡಿಸ್ಕ್ ಅಂತ ನಾವು ಏನು ಹೇಳ್ತೀವಿ, ಇದು ಹರಿದು ಹೋಗ್ಬೋದು ಅಥವಾ ಹೊರಚಿಂಬೋದು. ಈಗ ನೋಡಿ, ಡಿಸ್ಕಲ್ಲಿ ಏನಿದೆ ಇದರಲ್ಲಿ, ಇದು ಈಗ ಹೊರಗಡೆ ಉಬ್ಬಿದೆ, ಅಥವಾ ಇಲ್ಲೇ ಹೊರಗಡೆನೇ ಉಬ್ಬೋದು, ಅಥವಾ ಹಿಂಭಾಗದಲ್ಲೂ ನಿಮಗೆ ಉಬ್ಬೋದು. ಆ್ಯಕ್ಚುಲಿ ನೋಡಿ, ಈ ರೀತಿ ಉಬ್ಬೋದು. ಈಗ ಆ್ಯಕ್ಚುಲಿ ಇದರಲ್ಲಿ ಇಲ್ಲಿ ಉಬ್ಬರ್ಬೋದು, ಇಲ್ಲಿ ಇದಾಗ್ಬೋದು, ಅಥವಾ ಇದೇ ನಿಮಗೆ ಈ ಹೊರಗಡೆ ಹಿಂಗೆ ಇದಾಗ್ಬೋದು. ಇದರಲ್ಲಿ ಹೊರಗಡೆ ಆಗಿದ್ರೆ ಏನಾಗುತ್ತೆ, ಮುಂದಿರುವಂಥ ಇದರ ಹೊರಗಡೆ ಇರುವಂಥ ಏನು ಅಂಗಾಂಗಗಳು ಅದಕ್ಕೆ ಒತ್ತುತ್ತೆ. ಈಗ ಒತ್ತೋದ್ರಿಂದ ಅಥವಾ ಈಗ ನೋಡಿ ಈ ಹೊರಗಡೆ ಬಂದಿದೆ, ಇದು ಒತ್ತೋದ್ರಿಂದ ಏನಾಗುತ್ತೆ, ಈ ನರಕೋಶಗಳಿಗೆ ಏನಾಗುತ್ತೆ, ಅದು ಒತ್ತಡ ಬಿದ್ದು ಈ ನರಕೋಶಗಳು ಏನು ಮೆದುಳಿಂದ ಏನು ಇದರಿಂದ ಏನು ನರಗಳು ಇದು ಕರೆಂಟ್ ಸಪ್ಲೈ ಇರುತ್ತೆ, ಆ ಸಪ್ಲೈಲಿ ವ್ಯತ್ಯಾಸ ಆಗುತ್ತೆ. ಅಥವಾ ಕೆಲವೊಮ್ಮೆ ಇನ್ನೂ ನಿಮ್ಗೆ ಹೇಳ್ಬೇಕಂದ್ರೆ, ಈಗ ಎಲ್ಲೋ ನಮ್ಮ ಮನೆ ಕರೆಂಟ್ ವೈರ್ಗಳು ಸಪ್ಲೈ ಆಗಿರುತ್ತೆ ಹೊರಗಡೆ ಇದ್ರೆ, ಕಂಬದಲ್ಲಿ ಇದರಲ್ಲಿ ಕೆಲವೊಮ್ಮೆ ಏನಾಗುತ್ತೆ ನೀವು ನೋಡಿರ್ಬೋದು, ಸ್ಪಾರ್ಕ್ ಬರುತ್ತೆ. ಅಂದರೆ ಗಿಡಗಳು ಬಿದ್ದು ಅದು ಗರಿ ಟಚ್ ಆದಾಗ ಅಥವಾ ಏನಾಗುತ್ತೆ, ಅಲ್ಲಿ ಸ್ಪಾರ್ಕ್ ಬರುತ್ತೆ. ಹಾಗೆ ಇದೇ ರೀತಿ ಅದೇ ಇದು ತುಂಬ ತುಂಬ ಸೂಕ್ಷ್ಮ ಇದೆ ಆ್ಯಕ್ಚುಲಿ. ಇದರಲ್ಲಿ ಇದಕ್ಕೆ ಯಾವುದೇ ರೀತಿಯಾದ ಅಡೆತಡೆಗಳು ಬರಬಾರ್ದು. ಈ ಟಚ್ ಆಗೋದ್ರಿಂದ ಏನಾಗುತ್ತೆ, ಈ ಅಡೆತಡೆಯಿಂದ ಇಲ್ಲಿ ಕೆಲವೊಮ್ಮೆ ಆ ಕರೆಂಟ್ ಸಪ್ಲೈ ಏನಾಗುತ್ತೆ, ಇವು ವ್ಯತ್ಯಾಸ ಇದೆ. ಕೆಲವೊಮ್ಮೆ ಏನಾಗುತ್ತೆ, ಇನ್ನೂ ಕೆಲವು ಕಂಡೀಷನ್ಸಲ್ಲಿ ಇಲ್ಲಿ ನಾನು ತೋರಿಸಿದಾಗೆ ಈ ಮೂಳೆಗಳು ಏನಂದ್ರೆ ಎಕ್ಸ್ಟ್ರಾ ಮೂಳೆಗಳು ಬೆಳೀತವೆ ಇದರಲ್ಲಿ. ಸಿ ನೋಡಿ, ಇಲ್ಲಿ ಎಕ್ಸ್ಟ್ರಾ ಮೂಳೆಗಳು ಬೆಳೀತವೆ ಇದರಲ್ಲಿ. ಸಿ ನೋಡಿ, ಇಲ್ಲಿ ನಿಮ್ಮ ಮಾನಿಟರ್ ತೋರಿಸ್ತಾ ಇದ್ದೇನೆ. ಈ ರೀತಿ ಏನಾಗುತ್ತೆ, ಈ ನರಕೋಶಗಳು ಟಚ್ ಆಗ್ತವೆ. ಈ ಟಚ್ ಆಗೋದ್ರಿಂದ ಇದಕ್ಕೆ ಒತ್ತಡ ಬೀಳೋದ್ರಿಂದ ಇಲ್ಲಿ ಕರೆಂಟ್ ಸಪ್ಲೈ ಏನಿರುತ್ತೆ ಅದರಲ್ಲಿ ವ್ಯತ್ಯಾಸಗಳಾಗುತ್ತೆ. ಈ ಇದರಿಂದ ಏನಾಗುತ್ತೆ, ಕೈಯಲ್ಲಿ ಜೋಮ್ ಬರೋದು ಅಥವಾ ತುಂಬ ಒತ್ತಿದ್ರೆ ವೀಕ್ನೆಸ್ಸು ಬಂದ್ಬಿಡುತ್ತೆ ಇದರಲ್ಲಿ. ಡಿಪೆಂಡಿಂಗ್ ಆನ್ ಅಂದರೆ ಅವರು ಎಷ್ಟು ಪ್ರಮಾಣದಲ್ಲಿ ಇದು ಒತ್ತಿದೆ ಅನ್ನೋದ್ರ ಮೇಲೆ ನಿಮಗೆ ಅದು ಸಮಸ್ಯೆನ ನಾವು ಊಹಿಸ್ಬೋದು ಆ್ಯಕ್ಚುಲಿ ಇದರಲ್ಲಿ. ಅದೇ ರೀತಿ ಕೆಲವೊಂದು ಕಂಡೀಷನ್ಸ್ ಏನಾಗುತ್ತೆ, ವಯಸ್ಸಾಗ್ತಾ ಆಗ್ತಾ ಆಗ್ತಾ ಅಂದರೆ ನಾರ್ಮಲಿ ಒಂದು ಗೊತ್ತಿರೋ ಹಾಗೆ ನಮ್ಮ ಇದು ಏನಂದರೆ ಒಂದು 20ರಿಂದ 25 ವರ್ಷ ನಮ್ಮ ಮೂಳೆಗಳು ಹಾಗೂ ಮಾಂಸಖಂಡಗಳು ಇವುಗಳೆಲ್ಲ ಬೆಳವಣಿಗೆ ಆಗುತ್ತೆ. ಬಟ್ ಆ ನಂತರ ಏನಾಗುತ್ತೆ, ಯಾಕಂದರೆ ಇವನ್ನ ನಾನು ಮೊದಲೇ ಹೇಳಿದ ಹಾಗೆ ಬಾಡಿ ಒಳಗಡೆ ಪ್ರಕೃತಿ ದತ್ತವಾಗಿ ಬಂದಿರುವಂಥ ಸೃಷ್ಟಿಯಾಗಿರುವಂಥ, ಇನ್ನೂ ಕರೆಕ್ಟಾಗಿ ಹೇಳ್ಬೇಕು ಸೃಷ್ಟಿಯಾಗಿರುವಂಥ ಮೆದುಳು ನಮ್ಮ ರಚನೆಗಳು ಆ್ಯಕ್ಚುಲಿ ಈ ರಚನೆಗಳನ್ನು ನಾವು ಸಡನ್ನಾಗಿ ಅವುಗಳನ್ನ ಬದಲಾಯಿಸೋಕ್ಕೆ ಆಗಲ್ಲ ಇದರಲ್ಲಿ. ಯಾಕಂದರೆ ಇವು ಅಲ್ಲಿ ಇದಕ್ಕೆ ಯಾವುದೇ ರೀಪ್ಲೇಸ್ಮೆಂಟ್ ಇಲ್ಲ ಇದರಲ್ಲಿ. ಹಾಗಾಗಿ ಇವುಗಳೇನಾಗ್ತವೆ, ಇವುಗಳು ನಿರಂತರವಾಗಿ ನಮ್ಮ ಚಲನೆಗಳಾಗ್ಬೋದು, ನಮ್ಮ ಆ್ಯಕ್ಟಿವಿಟೀಸ್ಗಳಾಗ್ಬೋದು, ನಾವು ಇನ್ಯಾವುದೋ ಕೆಲಸಗಳಾಗ್ಬೋದು. ಈ ಒತ್ತಡಗಳಿಂದ ನಿರಂತರವಾಗಿ ಅದರ ಮೇಲೆ ಪ್ರೆಷರ್ ಬಿದ್ದು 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 ಏನಾಗುತ್ತೆ, ಒತ್ತಡದಿಂದ ಈ ಮೂಳೆಗಳಲ್ಲಿ ಏನಾಗ್ತವೆ, ಇದ್ರದ್ದು ಕ್ವಾಲಿಟಿ ಸ್ವಲ್ಪ ವಯಸ್ಸಾಗ್ತಾ ಆಗ್ತಾ ಆಗ್ತಾ ಕಮ್ಮಿ ಆಗ್ತಾ ಬರುತ್ತೆ. ಸೊ ಈ ಸಮಸ್ಯೆಗಳಿಂದ ಏನಾಗುತ್ತೆ, ಅಲ್ಲಿ ನಂಜುಗಳಾಗ್ತವೆ. ಈ ನಂಜುಗಳಿಂದ ಈ ಮೂಳೆಗಳು ಬೆಳೀತವೆ. ಮೂಳೆಗಳೇನಾಗುತ್ತೆ, ಮೂಳೆಗಳು ಬೆಳೀತವೆ. ಈ ಮೂಳೆಗಳು ಬೆಳೆಯೋದ್ರಿಂದ ಇದು ಒಂಥರ ಆಕ್ಷನ್ ಅಂಡ್ ರಿಯಾಕ್ಷನ್ ಇದ್ದಾಗ ಆ್ಯಕ್ಚುಲಿ ಇದು ನಂಜಾಗುತ್ತೆ, ಮೂಳೆಗಳು ಬೆಳೆಯುತ್ತೆ, ಮತ್ತು ಸರೌಂಡಿಂಗ್ ಅಕ್ಕಪಕ್ಕದ ನರಕೋಶಗಳಿಗೆ ಅಥವಾ ಅಕ್ಕಪಕ್ಕದ ಆರ್ಗನ್ಸ್ಗಳಿಗೆ, ಮಾಂಸಖಂಡಗಳಿಗೆ ಆಗ್ಬೋದು. ಇವುಗಳಲ್ಲಿ ಕೆಲವೊಂದು ಸಮಸ್ಯೆಗಳು ಬರ್ತವೆ. ಆಗ ನಾವೇನು ಮಾಡ್ತೇವೆ, ಸಪೋಸ್ ಈಗ ನಮಗೆ ಈ ಇದರಲ್ಲಿ ಈಗ ನನಗೆ ಕತ್ತು ನೋವು ಶುರುವಾಯಿತು, ಅದಕ್ಕೆ ನಾವೇ ನೋವು ಬಂದಾಗ ಏನು ಮಾಡ್ತೀವಿ, ಅದನ್ನು ನಾವು ಅವಾಯ್ಡ್ ಮಾಡಲಿಕ್ಕೆ ನಾವು ಬೇರೆ ಪೊಸಿಷನ್ನ ನಾವು ಅಡ್ಯಾಪ್ಟ್ ಮಾಡ್ಕೊಳ್ತೀವಿ. ಅಂದರೆ ಕತ್ತು ನನಗೆ ಈಗ ನೋವು ಬರುತ್ತೆ ಅಂದರೆ ನನಗೆ ಈಗ ನೋವು ಬರೋದಿಲ್ಲ, ಈಗಿದ್ರೆ ನೋವು ಬರುತ್ತೆ, ಅದಕ್ಕೆ ನಾವೇನು ಮಾಡ್ತೀವಿ, ಈಗ ನೋವು ಬರೋದಿಲ್ಲ ಇದರಲ್ಲಿ. ಅದಕ್ಕೆ ನಾವೇನು ಮಾಡ್ತೀವಿ, ಇದೇ ಪೊಸಿಷನ್ ಮೇಂಟೈನ್ ಮಾಡ್ತೀವಿ. ಇದೇ ಪೊಸಿಷನ್ ಮೇಂಟೈನ್ ಮಾಡೋದ್ರಿಂದ ಏನಾಗುತ್ತೆ, ಆ್ಯಕ್ಷನ್ ಆ್ಯಂಡ್ ರಿಯಾಕ್ಷನ್ಸ್ ಇದಾಗೋದ್ರಿಂದ ನಿಮಗೆ ಇಲ್ಲಿ ನಾನು ತೋರಿಸಿರುವ ಹಾಗೆ ನೋಡಿ, ಇಲ್ಲಿ ತೋರಿಸಿರುವ ಹಾಗೆ ಇದರಲ್ಲಿ ಈ ಥರ ಸಮಸ್ಯೆಗಳು ಬರುತ್ತೆ. ಯಾಕಂದರೆ ನಮ್ಮ ಬಾಡಿಗೆ ಒಂದು ಸಮತೋಲನ ಇದೆ, ಅದು ಹೀಗೆ ಸ್ಟ್ರೈಟ್ ಆಗಿರಬೇಕು, ಇದೇ ಬರಬೇಕು, ಒಂದು ಬಯೋಮೆಕ್ಯಾನಿಕ್ಸ್ ಅಂತ ಹೇಳ್ತೀವಿ, ಪ್ರಿನ್ಸಿಪಲ್ ಇದೆ ಇದರಲ್ಲಿ, ಅದು ಸ್ಟ್ರೈಟ್ ಆಗಿ ಬರಬೇಕು ಆ್ಯಕ್ಚುಲಿ ಇದರಲ್ಲಿ. ಬಟ್ ಇಲ್ಲಿ ಏನಾಗ್ಬಿಡುತ್ತೆ, ಈ ಸಮಸ್ಯೆಗಳು ಇದು ನಿರಂತರವಾಗಿ ಬಂದಿರುವಂಥ ಸಮಸ್ಯೆ, ಇವು ಒಂದು ದಿವಸ ಎರಡು ದಿವಸದ್ದಲ್ಲ, ಕೆಲವೊಮ್ಮೆ 5 ವರ್ಷ ಆಗ್ಬೋದು, 10 ವರ್ಷ ಆಗ್ಬೋದು. ಇದರಲ್ಲಿ ಅದು ಡಿಪೆಂಡಿಂಗ್ ಆನ್ ಅವರ ಕೆಲಸಗಳ ಮೇಲೆ, ಮನುಷ್ಯ ಏನೇನು ಕೆಲಸ ಮಾಡ್ತೇನೆ ಅಂದ್ರ ಮೇಲೆ ನಾವು ಅದರ ಪ್ರಮಾಣನ ನಾವು ಊಹಿಸ್ಬೇಕಾಗುತ್ತೆ ಇದರಲ್ಲಿ. ಸೊ ನೋಡಿ, ಇಲ್ಲಿ ಏನಾಗಿದೆ ನಿಮಗೆ, ಇದು ಅಲೈನ್ಮೆಂಟು ಚೇಂಜ್ ಆಗಿದೆ. ಈ ಅಲೈನ್ಮೆಂಟ್ ಚೇಂಜ್ ಆಗಿದೆ, ನಿಮಗೆ ರೆಡ್ ಕಾಣ್ತಾ ಇದೆ. ಏನಂದರೆ ಇಲ್ಲಿ ನರಗಳ ಮೇಲೆ ಒತ್ತಡ ಬರ್ತಾ ಇದೆ, ನರಗಳ ಮೇಲೆ ಈ ಒತ್ತಡದಿಂದ ಇಲ್ಲಿ ಆಗ್ತಿರುವಂಥ ವ್ಯತ್ಯಾಸಗಳು ಆ್ಯಕ್ಚುಲಿ ಇದರಲ್ಲಿ. ಸೊ ಈ ಇಂತಹ ಸಮಸ್ಯೆಗಳನ್ನು ನಾವೇನು, ಸಪೋಸ್ ಇಲ್ಲಿ ನೋಡಿ, ಇದು ಕತ್ತಲ್ಲೂ ಅಷ್ಟೇ ನಿಮಗೆ ಇಲ್ಲಿ ಏನಾಗಿದೆ ಅಂದರೆ ಈ ಪೊಸಿಷನ್ ಇದು ಇದು ಇದಾಗಿರುವಂಥ ಇದು ಆ್ಯಕ್ಚುಲಿ ಇದು ನಾರ್ಮಲ್ ಪೊಸಿಷನ್ ಇದು. ಸೊ ನೋಡಿ, ಇದು ನಾರ್ಮಲ್ ಪೊಸಿಷನ್. ಈ ಸಮಸ್ಯೆ ಸಮತೋಲನ ಇದ್ದರೆ ನಿಮಗೆ ಯಾವುದೇ ರೀತಿಯಾಗಿ ಬರಲ್ಲ, ಮತ್ತು ಇಲ್ಲೇನು ನಿಮಗೆ ಬೆನ್ನು ಉರಿ ಕಾಣ್ತದೆ, ಅದ್ರ ಮೇಲೆ ಒತ್ತಡ ಬೀಳೋದಿಲ್ಲ. ಬಟ್ ಕೆಲವೊಮ್ಮೆ ಏನಾಗುತ್ತೆ, ನೀವು ಸರಿಯಾಗಿ ನಾವು ಅದನ್ನು ಮೇಂಟೈನ್ ಮಾಡದೇ ಇದ್ದರೆ ಈ ರೀತಿ ನಿಮ್ಗೆ ಕೆಂಪು ಕಾಣ ಇಲ್ಲಿ ಇದ್ರ ಮೇಲೆ ಒತ್ತಡ ಬೀಳ್ತಾ ಇದೆ. ಇದರಿಂದ ಏನಾಗ್ತದೆ, ಇದರ ಕೆಲಸಕ್ಕೆ ಬೆನ್ನುಹುರಿ ಕೆಲಸಕ್ಕೆ ಸಮಸ್ಯೆ ಆಗ್ತಾ ಇದೆ ಇದರಲ್ಲಿ. ಓಕೆ, ಸರಿ ನೋಡಿ, ಈ ರೀತಿ ಇದರಲ್ಲಿ ನಿಮಗೆ ನಿದ್ದೆ ಕಮ್ಮಿ ಆಗ್ಬೋದು, ಮೂಡ್ ಪ್ರಾಬ್ಲಮ್ ಇದಾಗ್ಬೋದು, ಅಂದರೆ ಹಾರ್ಟ್ ರೇಟ್ಗಳಲ್ಲಿ ಬ್ಲಡ್ ಪ್ರೆಷರಲ್ಲಿ ವ್ಯತ್ಯಾಸ ಬರ್ಬೋದು, ನಮ್ಮ ಪಾಸ್ಚರ್ ಅಂಡ್ ಬಾಡಿ ಬ್ಯಾಲೆನ್ಸ್ ಅಂತೀವಿ, ಅಂದರೆ ನಮ್ಮ ಬಾಡಿ ಸಮತೋಲನ ಸ್ಥಿತಿಯಲ್ಲಿ ವ್ಯತ್ಯಾಸಗಳು ಬರ್ಬೋದು, ನಮ್ಮ ಇಮ್ಯುನಿಟಿ ಅಂದರೆ ರೋಗ ನಿರೋಧಕ ಶಕ್ತಿ ಕಮ್ಮಿ ಆಗ್ಬೋದು. ನಮ್ಮ ಡೈಜೆಷನ್ಗಳ ಇದರಲ್ಲಿ ನಮಗೆ ಏನು ಇದಿರುತ್ತೆ ಅದು ಕಮ್ಮಿ ಆಗ್ಬೋದು. ಮುಖದಲ್ಲಿ ಇದು ಬರ್ಬೋದು, ಮುಖದಲ್ಲಿ ಸಮಸ್ಯೆಗಳು ಬರ್ಬೋದು, ಅಥವಾ ಕೈ ಕಾಲುಗಳಲ್ಲಿ ಜೋಮ್ ಬರ್ಬೋದು. ಇದರಲ್ಲಿ ಒಂದೇ ಎರಡು ಕೆಲವೊಮ್ಮೆ ಇದು ಜಾಸ್ತಿ ರೀತಿ ಮುಂದುವರೆದ್ರೆ ನಿಮಗೆ ಕರುಳಿನಲ್ಲೂ ಸಮಸ್ಯೆ ಬರುತ್ತೆ, ಹೊಟ್ಟೆಯಲ್ಲೂ ಸಮಸ್ಯೆ ಬರುತ್ತೆ, ನಮ್ಮ ಗಂಟಲಲ್ಲೂ ಸಮಸ್ಯೆ ಬರುತ್ತೆ, ಇದರಲ್ಲಿ ನಮ್ಮ ಕಿಡ್ನಿಯಲ್ಲೂ ಸಮಸ್ಯೆ ಬರುತ್ತೆ. ಹಾಗಾಗಿ ಇದು ಸಾಮಾನ್ಯವಾಗಿ ನಾನು ಈಗ ಮೇಲೆ ಹೇಳಿದಾಗ ಏನಿದೆ, ಹೆಡ್ಡಿಂದ ಏನು ಹೆಡ್ ಇದಕ್ಕೆ ಮೂಲ ಹೆಡ್ ಇದೆ, ತಲೆ ಬುಡ, ಕಂಠ. ಈ ಕಂಠದಲ್ಲಿ ಏನು ವ್ಯತ್ಯಾಸ ಆಗುತ್ತೆ ಅದರಿಂದ ನಿರಂತರವಾಗಿ ನಮಗೇನಾಗುತ್ತೆ, ಬೆನ್ನೆ ಈಗ ಕತ್ತು, ಚೆಸ್ಟು ಮತ್ತು ಬೆನ್ನು ಮೂಳೆಗಳ ಮೇಲೆ ಸಮಸ್ಯೆಗಳು ಕಾಣಿಸ್ಕೊಳ್ತವೆ. ಆಸ್ಟಿಯೋಪತಿ, ಕೈರೋಪ್ರಾಕ್ಟಿಕ್ ಮತ್ತು ಆರ್ಥೋಸ್ಪಿನಾಲಜಿ ಚಿಕಿತ್ಸೆಗಳಿಂದ ಯಾವ ರೀತಿ ನಾವು ಪರಿಹಾರಗಳನ್ನು ಪಡ್ಕೋಬೋದು, ಇದರಲ್ಲಿ ಇದರಿಂದ ಎಷ್ಟು ಲಾಭ ಇದೆ, ಇದರಲ್ಲಿ ಪೇಷಂಟ್ಗೆ ಯಾವ್ಯಾವ ರೀತಿಯಾದ ಬೆನಿಫಿಟ್ಸ್ಗಳು ಸಿಗ್ತವೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಇದರಲ್ಲಿ ನೋಡಿ, ನಾನು ಆಗಲೇ ಹೇಳ್ದಾಗೆ ಈಗ ಮೆದುಳಿಗೆ ಕತ್ತಿನ ಮೂಳೆಗಳಲ್ಲಾಗುವಂಥ ವ್ಯತ್ಯಾಸಗಳ ಬಗ್ಗೆ ನಾನು ಹೇಳಿದೆ ನಿಮಗೆ. ಇದರಲ್ಲಿ ಅಂದರೆ ಏನೇನು ಈ ಸಮಸ್ಯೆಗಳು ಬರುತ್ತೆ ಅದ್ರ ಬಗ್ಗೆ ಹೇಳಿದೆ. ಇವುಗಳನ್ನ ನಾವೇನು ಮಾಡ್ತೀವಿ ಆ್ಯಕ್ಚುಲಿ ಇದರಲ್ಲಿ ಈ ಮೂಳೆಗಳಲ್ಲಿ ಏನು ನಿಮಗೆ ಒತ್ತಡ ಇಲ್ಲಿ ಏನು ಬೆಳೆದಿರೋದನ್ನ ನಾರ್ಮಲಿ ಈಗ ನೀವು ಆರ್ಥೋಪೆಡಿಕ್ ಹತ್ರ ಹೋಗ್ತೀರಾ, ಆರ್ಥೋಪೆಡಿಕ್ ಸರ್ ಏನು ಹೇಳ್ತಾರೆ ನಿಮಗೆ, ನೋಡಪ್ಪ ಇದು ಕತ್ತಲ್ಲಿ ಸಮಸ್ಯೆ ಇದೆ, ನೀವು ಇದಕ್ಕೆ ಹೋಗಿ ಅಂತ ಹೇಳ್ತಾರೆ, ಫಿಸಿಯೋಥೆರಪಿಗೆ ಹೋಗಿ ಅಂತ ಹೇಳ್ತಾರೆ. ಫಿಸಿಯೋಥೆರಪಿಗೆ ಹೋಗ್ತೀರಾ. ಫಿಸಿಯೋಥೆರಪಿಲಿ ಏನಂದರೆ ಅವರು ನಾವೇನು ಮಾಡ್ತೀವಿ, ಫಿಸಿಯೋಥೆರಪಿಲಿ ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ಗಳು ಕೊಡ್ತೀವಿ ಆ್ಯಕ್ಚುಲಿ ಇಲ್ಲಿ. ಅಂದರೆ ಕೆಲವು ನೋವು ಕಮ್ಮಿ ಆಗಲ್ಲ ಇದರಲ್ಲಿ. ಆವಾಗ ಏನು ಮಾಡ್ತಾರೆ ಮತ್ತೆ ಅದಕ್ಕೆ ಅದರಲ್ಲಿ ನಾವು ಸ್ವಲ್ಪ ಮಟ್ಟಿಗೆ ನಾವು ಪರಿಹಾರನ ಕೊಡ್ಬೋದು, ಸ್ವಲ್ಪ ಮಟ್ಟಿಗೆ. ಅಂದರೆ ನಾವು ಇಲ್ಲಿ ಯಾವುದೇ ರೀತಿ ಮೂಳೆಗಳನ್ನು ನಾವು ಇದು ಬದಲಾಯಿಸೋಕ್ಕಾಗಲ್ಲ, ಏನು ಬೆಳೆದಿದೆ ಮೂಳೆಗಳನ್ನು ಬದಲಾಯಿಸೋಕ್ಕಾಗಲ್ಲ. ಅದಕ್ಕೆ ಏನು ಮಾಡ್ತಾರೆ ನೀವು, ಅದಕ್ಕೆ ಮೆಡಿಸಿನ್ಗಳನ್ನ ಪ್ರಿಸ್ಕ್ರೈಬ್ ಮಾಡ್ತಾರೆ. ಸಣ್ಣ ಪುಟ್ಟ ಎಕ್ಸಸೈಸ್ಗಳು ಅದು ಬೇರೆ ಇನ್ಯಾವುದೇ ಕತ್ತಿನ ಬಗ್ಗೆ ಆಗ್ಬೋದು ಸಮಸ್ಯೆಗಳ ಬಗ್ಗೆ ಎಕ್ಸಸೈಸ್ಗಳನ್ನು ನಾವು ನಿಮ್ಗೆ ಹೇಳ್ಕೊಡ್ತೇವೆ ಆ್ಯಕ್ಚುಲಿ. ಬಟ್
ಈ ಮೂಳೆಗಳಲ್ಲಿ ಏನು ವ್ಯತ್ಯಾಸಗಳಾಗಿದೆ ಇವುಗಳನ್ನು, ಬಟ್ ಇಲ್ಲಿ ಬೆಳೆದಿರೋದನ್ನು ನಾವೇನು ಬದಲಾಯಿಸೋಕ್ಕಾಗಲ್ಲ. ಇದರಲ್ಲಿ ಥ್ರೂ ಸರ್ಜರಿನೇ ಇದಕ್ಕೆ ಸೊಲ್ಯೂಷನ್ ಮಾಡಿ. ಕೆಲವೊಮ್ಮೆ ಸರ್ಜರಿ ಆಪ್ಷನ್ಸ್ ಇರುತ್ತೆ, ಕೆಲವೊಮ್ಮೆ ಸರ್ಜರಿ ಆಪ್ಷನ್ಸ್ ಇರೋಲ್ಲ. ಸರ್ಜರಿ ಆಪ್ಷನ್ಸ್ ಇರಲ್ಲ ಅಂದರೆ ಹಾಗೆ ಮೇಂಟೈನ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಸೊ ಹಾಗೆ ನಾವೇನು ಮಾಡ್ತೀವಿ, ಇಲ್ಲಿ ಮೂಳೆಗಳಲ್ಲಿ ಏನು ನಿಮಗೆ ಒತ್ತಡ ಬಂದು ಈ ನರಕೋಶಕ್ಕೆ ಏನು ಈ ಡಿಸ್ಕ್ ಏನಿದೆ ಇದು ಒತ್ತಿದೆ, ನರಕ್ಕೆ ಒತ್ತಿದೆ, ಇದನ್ನು ನಾವು ರಿಲೀಸ್ ಮಾಡೋ ಮುಖಾಂತರ ಕೆಲವೊಂದು ಟೆಕ್ನಿಕ್ಗಳನ್ನು ಬಳಸಿ ನಾವೇನು ಮಾಡ್ತೀವಿ, ಅಲ್ಲಿ ಗ್ಯಾಪನ್ನು ಕ್ರಿಯೇಟ್ ಮಾಡ್ತೀವಿ. ಆ ಗ್ಯಾಪನ್ನು ಕ್ರಿಯೇಟ್ ಮಾಡೋದ್ರಿಂದ ನಿಮಗೇನಾಗುತ್ತೆ, ಇಲ್ಲಿ ಇನ್ಸ್ಟೆಂಟಾಗಿ ಏನಾಗುತ್ತೆ ನಿಮಗೆ, ಇದು ಇದ್ರ ಮೇಲೆ ಇಲ್ಲಿ ನಿಮಗೇನು ಕಾಣಿಸುತ್ತೆ, ಈ ನರ ಒತ್ತಡ ಏನು ಕಾಣಿಸುತ್ತೆ, ಇಲ್ಲಿ ಏನು ಕಾಣಿಸುತ್ತೆ, ಇಲ್ಲಿ ಏನು ಕಾಣಿಸುತ್ತೆ, ಈ ಗ್ಯಾಪ್ ರಿಲೀಸ್ ಆಗೋದ್ರಿಂದ ಈ ನರಕ ಏನಿದೆ ಇದಕ್ಕೆ ಪ್ರೆಷರ್ ಕಮ್ಮಿ ಆಗುತ್ತೆ. ಈ ಪ್ರೆಷರ್ ಕಮ್ಮಿ ಆಗೋದ್ರಿಂದ ಮತ್ತೆ ಮೊದಲಿನ ರೀತಿ ಏನಾಗುತ್ತೆ, ಕರೆಂಟ್ ಸಪ್ಲೈ ನಾರ್ಮಲಾಗಿ ಶುರುವಾಗುತ್ತೆ. ಇದರಲ್ಲಿ ಈ ಕರೆಂಟ್ ಸಪ್ಲೈ ಶುರುವಾಗೋದ್ರಿಂದ ಇದರಲ್ಲಿ ಇಲ್ಲಿ ನಾನು ತಿಳಿಸಿದಾಗೆ ಇದರಲ್ಲಿ ಈ ಮಾಂಸಖಂಡಗಳು ಏನಿರುತ್ತೆ ರಿಲೀಸ್ ಮಾಡೋದ್ರಿಂದ ಈ ಮಾಂಸಖಂಡಗಳು ಏನಾಗುತ್ತೆ, ಇದು ಮತ್ತೆ ಮೊದಲನೇದು ಎಲ್ಲ ಇವು ನಾರ್ಮಲಿಗೆ ಬರ್ತವೆ, ಬ್ಯಾಲೆನ್ಸ್ ಎಲ್ಲ ನಾರ್ಮಲಿಗೆ ಬರುತ್ತೆ. ಈ ಬ್ಯಾಲೆನ್ಸು ನಾರ್ಮಲ್ ಆಗೋದ್ರಿಂದ ನಿಮಗೆ ಇಲ್ಲೇನಾಗುತ್ತೆ, ಈ ಮಾಂಸಖಂಡಗಳು ಏನಿರ್ತವೆ ಇವುಗಳು ಮತ್ತೆ ಮೊದಲಿನ ಸ್ಥಿತಿಗೆ ಬರ್ತವೆ. ಇದರಲ್ಲಿ ಅದು ಯಾವುದೇ ಸಮಸ್ಯೆ ಆಗಬಾರ್ದು ಆ್ಯಕ್ಚುಲಿ ಇದರಲ್ಲಿ. ಅದು ನಾನು ಆಗಲೇ ಹೇಳ್ದಾಗಿದೆ, ಇದರಲ್ಲಿ ಏನು ನಿಮಗೆ ಬೇರೆ ಇನ್ನಿತರ ಏನೇ ಸಮಸ್ಯೆಗಳಿದ್ದರು ಅವುಗಳೆಲ್ಲ ಕಡಿಮೆ ಆಗಿಬಿಟ್ಟು ರೋಗಿಗೆ ಏನಾಗುತ್ತೆ, ಅವನಿಗೆ ಬಾಡಿ ಹಗುರಾಗುತ್ತೆ ಅದರಲ್ಲಿ. ಮತ್ತು ಅಲ್ಲೇನು ಕೆಲವು ಜೋಮ್ ಸಮಸ್ಯೆ ಆಗ್ಬೋದು, ಬೇರೆ ಇನ್ಯಾವುದೋ ರೀತಿ ಆರ್ಗನ್ಸ್ಗಳು ಈ ನರಗಳ ಒತ್ತಡದಿಂದ ಏನು ಸಮಸ್ಯೆಗಳು ಬರ್ತಾ ಇರುತ್ತೆ, ಆ ಸಮಸ್ಯೆಗಳು ಇನ್ಸ್ಟೆಂಟಾಗಿ ಅಂದರೆ ಕ್ವಿಕ್ಕಾಗಿ ಕಡಿಮೆ ಆಗುತ್ತೆ. ಹಾಗಾಗಿ ರೋಗಿಗೆ ಏನಾಗುತ್ತೆ, ಉತ್ತಮವಾದ ಒಂದು ರಿಲೀಫ್ ಸಿಗುತ್ತೆ ಅದರಲ್ಲಿ. ಈಗ ನಿಮಗೇನು ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ QR code ಇದರಲ್ಲಿ, ಅದಕ್ಕೆ ನೀವು ಸ್ಕ್ಯಾನ್ ಮಾಡೋದ್ರ ಮೂಲಕ ನೀವು ನಮ್ಮ ವಾಟ್ಸಪ್ ಚಾನಲ್ಗೆ ನೀವು ಎಂಟ್ರ್ ಆಗ್ಬೋದು. ಮತ್ತು ಅಲ್ಲಿ ಸಬ್ಸ್ಕ್ರೈಬ್ ಆದರೆ ನಿಮಗೆ, ಅಥವಾ ನಾವು ಅದನ್ನು ಫಾಲೋ ಮಾಡಲಿಕ್ಕೆ ಶುರು ಮಾಡಿದ್ರೆ ನಾವೇನಂದರೆ ನಾವೇನೇನು ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತೀವಿ ಮತ್ತು ಹೊಸ ಹೊಸ ಚಿಕಿತ್ಸಾ ವಿಧಾನಗಳ ಬಗ್ಗೆ ನಾವೇನು ತಿಳಿಸ್ತೀವಿ ಆ್ಯಕ್ಚುಲಿ, ಅವುಗಳೆಲ್ಲದೂ ನೀವು ನೋಡಿ ಅದ್ರ ಬಗ್ಗೆ ಅರ್ಥಕೊಂಡು ಮತ್ತು ಇನ್ನೂ ಹೆಚ್ಚಿನ ಬೇಕಾದರೆ ನೀವು ನಮ್ಮನ್ನು ಸೆಂಟ್ರಿಗೆ ನೀವು ವಿಸಿಟ್ ಮಾಡ್ಬೋದು ಆ್ಯಕ್ಚುಲಿ ಇದರಲ್ಲಿ. ಹಾಗಾಗಿ ನನ್ನ ಒಂದು ಸಲಹೆ ಏನಂದರೆ, ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ ಇದರಲ್ಲಿ, ಮತ್ತು ಇನ್ನೂ ಹೆಚ್ಚಿನ ಮಾಹಿತಿನ ನೀವು ಪಡ್ಕೊಳ್ಳಿ ಇದೆ.
ನಮ್ಮ ಸೆಂಟ್ರು ಇದು OPD base centre actually. ಇಲ್ಲಿ ಟ್ರೀಟ್ಮೆಂಟಿಗೆ ಮಾತ್ರ ಆದ್ಯತೆ ಇರುತ್ತೆ, ಇಲ್ಲಿ ಉಳ್ಕೊಳ್ಳೋ ವ್ಯವಸ್ಥೆ ಇರೋದಿಲ್ಲ. ಆದರೆ ಬೆಂಗಳೂರು ಆಗ್ಬೋದು, ಬೆಂಗಳೂರಿಂದ ಹೊರಗಡೆಯಿಂದ ಏನು ಬರ್ತಕ್ಕ, ರಾಜ್ಯದ ಮೂಲೆ ಮೂಲೆಯಿಂದ ಏನು ಬರ್ತಾರೆ ಅಂಥ ರೋಗಿಗಳೇ ಅಂದರೆ ನಮ್ಮ ಸೆಂಟರ್ನ ಸಹಯೋಗದೊಂದಿಗೆ ನಾವೇನು ಮಾಡಿದ್ವಿ, ಬೇರೆ ಕಡೆ ವ್ಯವಸ್ಥೆ ಮಾಡ್ತೇವೆ, ಅಸಿಸ್ಟ್ ಮಾಡ್ತೇವೆ. ಅಂದರೆ ಅವ್ರಿಗೆ ನಾವು ರೆಫರೆನ್ಸ್ ಕೊಡ್ತೇವೆ. ಹಾಗಾಗಿ ನೀವೇನು ಅಲ್ಲಿ ಉಳ್ಕೊಂಡು ನಮ್ಮಲ್ಲಿ ನೀವು ಚಿಕಿತ್ಸೆನ ಪಡಿಬೋದು ಆ್ಯಕ್ಚುಲಿ ಇದರಲ್ಲಿ.